ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಬರ್ತಾ ಇದೆ. ನಟ darshan ಬೆಂಗಳೂರು ಕಾರಾಗೃಹಕ್ಕೆ ಸೇರುವ ಸಾಧ್ಯತೆ ಬಹಳ ದಟ್ಟವಾಗಿ ಕಂಡು ಬರ್ತಾ ಇದೆ. ಸುಮಾರು 30 ರೌಡಿಗಳು ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲು ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಜೈಲಲ್ಲಿ darshan ಆಪ್ತರಾಗಿರೋ ಕೆಲ ರೌಡಿ ಶೀಟರ್ಗಳು ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ರೌಡಿಗಳ ಜೊತೆ darshan ಸಂಪರ್ಕವನ್ನ ತಪ್ಪಿಸಲು ಬೇರೆ ಬೇರೆ ಕಾರಾಗೃಹಕ್ಕೆ ಕಳಿಸುವಂತಹ ಯೋಚನೆಯನ್ನ ಮಾಡಲಾಗ್ತಾ ಇದೆ. ನಟ darshan ಬೆಂಗಳೂರು ಕಾರಾಗೃಹಕ್ಕೆ ಸೇರುವ ಸಾಧ್ಯತೆ ಬಹಳ ದಟ್ಟವಾಗಿ ಕಂಡು ಬರ್ತಾ ಇದೆ. ಒಟ್ಟಾರೆ 6 ದಿನಗಳ ಕಾಲ ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ಅವರು ಪೊಲೀಸರ ಜೊತೆ ಇದ್ದರು. ಹಾಗೇನೆ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಈಗ ಕೋರ್ಟ್ ಸೂಚನೆಯ ಮೇರೆಗೆ ನಟ darshan ಅವರನ್ನ ಬೆಂಗಳೂರು ಕಾರಾಗೃಹಕ್ಕೆ ಕರೆದುಕೊಂಡು ಹೋಗುವಂತಹ ಎಲ್ಲಾ ಒಂದು ಸಿದ್ಧತೆಗಳನ್ನ ಪೊಲೀಸರು ಮಾಡಿಕೊಂಡಿದ್ದಾರೆ. ಎಸ್ ವೀರೇಶ್, ಅದೇ ರೀತಿ ಏನು ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ನಟ darshan ಬೆಂಗಳೂರು ಕಾರಾಗೃಹಕ್ಕೆ ಸೇರುವಂತಹ ಸಾಧ್ಯತೆ ಒಂದು ಕಡೆ ಬಹಳ ದಟ್ಟವಾಗಿ ಕಂಡು ಬರ್ತಾ ಇರುವಂತದ್ದು, ಮತ್ತೊಂದು ಕಡೆ ಏನೋ ಒಂದು ಸುಮಾರು 30 ರೌಡಿಗಳು ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಯೋಚನೆಯನ್ನ ಕೂಡ ಪೊಲೀಸರು ಮಾಡ್ತಾ ಇರುವಂತದ್ದು. ಏನಿದೊಂದು ಅಪ್ಡೇಟ್ಸ್?
ಎಸ್ ಪಲ್ಲವಿ, ಏನು ಅಂತಂದರೆ ಈಗ ಒಟ್ಟು ಈ ಒಂದು ಏನು ಕಾರ್ಯಾಗಾರದಲ್ಲಿ ಈಗಾಗಲೇ 30 ರೌಡಿಗಳು ರೌಡಿ ಶೀಟರ್ ಆಗಿ ಜೈಲಿಗೆ ಹೋಗಿದ್ದಾರೆ. ಇವರ ಒಂದು ಸಂಪರ್ಕದಲ್ಲೂ ಕೂಡ darshan ಈ ಹಿಂದೆ ಇದ್ರು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರೋದ್ರಿಂದ darshan ಹಾಗೂ ಅವರ ಸಹಚರನ ಸೇರಿದಂತೆ ಈಗಾಗಲೇ darshan ಬಹುತೇಕ ಪರಪ್ಪನ ಅಗ್ರಹಾರ ಜೈಲು ಸೇರುವುದು ಏನು ಈಗಾಗಲೇ ಪೊಲೀಸರು ಕೂಡ ನಿರ್ಧಾರವನ್ನು ಮಾಡಿದ್ದಾರೆ. ಅದೇ ರೀತಿ ಆ ಒಂದು ಜೈಲಿನಲ್ಲಿ ಈಗಾಗಲೇ ಬೇರೆ ಬೇರೆ ರೌಡಿಗಳು ಇರುವುದರಿಂದ ಆ darshan ಅವರನ್ನು ಕೂಡ ಈಗ darshan ಹಾಗೂ ಅವರ ಜೊತೆ ಇರುವಂತಹ ಸಹಚರನ್ನ ಅದೇ ಜೈಲಿಗೆ ಕಳಿಸಿದರೆ ಅವರು ಅವ್ರ ಜೊತೆ ಒಂದು ಸಂಪರ್ಕ ಹೊಂದಿ ಏನು ಬೇರೆ ಬೇರೆ ಕಡೆಯಿಂದ ಎಸ್ಕೇಪ್ ಆಗುವಂಥ ಪ್ಲ್ಯಾನ್ ಮಾಡ್ಬೋದು ಅಥವಾ ಜೊತೆಗೆ ಗಲಾಟೆ ಕೂಡ ಆಗ್ಬೋದು. ಈ ನಿಟ್ಟಿನಲ್ಲಿ ಹಾಗಾಗಿ ಒಂದು ಕೋರ್ಟ್ಗೆ ಮನವಿ ಸಲ್ಲಿಸಿ ಬೇರೆ ಬೇರೆ ರೀತಿಯಾದಂಥ ಸ್ಥಳಗಳಿಗೆ ನಮಗೆ ಅವಕಾಶ ಕೊಡಿ ಅವ್ರನ್ನ ಇರಿಸಲಿಕ್ಕೆ ಅನ್ನೋ ಮಾತನ್ನು ಈಗಾಗಲೇ ಕೋರ್ಟ್ಗೆ ಮನವಿ ಸಲ್ಲಿಸಿದರೆ, ಹಾಗಾಗಿ ಒಂದು ರೀತಿಯಲ್ಲಿ darshan ಈಗ ಏನು ಬೇರೆ ರೌಡಿ ಜೊತೆ ಸಂಪರ್ಕ ಹೊಂದಿದಂಥ ರೌಡಿಗಳು ಅವ್ರನ್ನೂ ಕೂಡ ಈಗ ಒಟ್ಟು 30 ರೌಡಿಗಳನ್ನು ಬೇರೆ ಒಂದು ಜೈಲಿಗೆ ಶಿಫ್ಟ್ ಮಾಡುವಂಥ ಒಂದು ಸಾಧ್ಯತೆ ಇದೆ ಪಲ್ಲವಿ.
ಎಸ್, ಹಾಗೇನೆ ಮತ್ತೊಂದು ಕಡೆ ಪೊಲೀಸರು ಏನು ಕಾನೂನು ತಜ್ಞರ ಜೊತೆ ಒಂದು ಚರ್ಚೆಯನ್ನ ನಡೆಸಿದ್ದಾರೆ. ಇದರ ಜೊತೆಗೆ ನಟ darshan ವಿರುದ್ಧ ರೌಡಿ ಶೀಟರ್ ಓಪನ್ ಆಗುವಂತಹ ಸಾಧ್ಯತೆ ಏನಾದ್ರೂ ಇದೆಯಾ ಅಂತ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಎಸ್ ಪಲ್ಲವಿ, ಏನು ಅಂತಂದರೆ ಈಗಾಗಲೇ ಪೊಲೀಸರ ಒಂದು ರೂಲ್ಸ್ ಪ್ರಕಾರ ಅಂದರೆ ಈಗ ಹೆಚ್ಚು ರೌಡಿ ಪ್ರಕರಣದಲ್ಲಿ ಭಾಗಿಯಾದವರಿಗೆ ಮಾತ್ರ ರೌಡಿ ಶೀಟರನ್ನು ಸಲ್ಲಿಸುವ ಒಂದು ಆದ್ಯತೆ ಇರುತ್ತದೆ. ಹಾಗಾಗಿ ಈಗಾಗಲೇ darshan ಹೆಚ್ಚು ರೌಡಿ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಕಾನೂನು ತಜ್ಞರ ಒಂದು ಸಲಹೆಯನ್ನು ಪಡ್ಕೊಂಡಂಥ ಏನು ಪೊಲೀಸರು ಅವ್ರನ್ನ ರೌಡಿ ಶೀಟರ್ಗೆ ನಾವು ಸೇರಿಸಬೇಕು ಅನ್ನೋ ಒಂದು ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಇದರ ಬಗ್ಗೆ ಯಾವುದೇ ರೀತಿಯಂಥ ಈಗ ಸದ್ಯಕ್ಕೆ ಅವರು ಯಾವುದೇ ರೀತಿಯಂಥ ಮಾಹಿತಿಯನ್ನು ಕೂಡ ಹೇಳಿಲ್ಲ. ಆದರೆ ತಜ್ಞರ ಜೊತೆ ನಿರ್ಧಾರವನ್ನು ಈಗಾಗಲೇ ಏನು ಚರ್ಚೆ ಮಾಡಿದಾರ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಹಾಗಾಗಿ ಒಂದು ರೀತಿಲಿ ನಾವು ಹೇಳೋದಾದರೆ darshan ಈಗಾಗಲೇ 2011ರ ಬಳಿಕ ಅವರು ಯಾವುದೇ ಕೊಲೆ ಈಗ ಏನು ಈಗಾಗಲೇ ಕ್ರೈಮ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಿಲ್ಲ. ಈ ಹಿಂದೆ ಕೂಡ ಸಾಕಷ್ಟು ಕ್ರೈಮ್ ಪ್ರಕರಣದಲ್ಲಿ ಅವರು ಭಾಗಿಯಾಗಿದ್ದರು. ಆದರೆ ಈ ಒಂದು ವಿಚಾರವನ್ನು ಪೊಲೀಸರು ಕಲೆ ಹಾಕಿದಾಗ ಅವರ ಒಂದು ಕ್ರೈಮ್ ಪ್ರಕರಣಗಳು ಹೆಚ್ಚಾಗಿವೆ. ಆ ನಿಟ್ಟಿನಲ್ಲಿ ಅವರು ಈಗಾಗಲೇ ಕಾನೂನು ತಜ್ಞರನ್ನ ಸಲಹೆಯನ್ನು ಪಡ್ಕೊಂಡು ಅವರ ಮೇಲೆ ರೌಡಿ ಶೀಟರನ್ನು ದಾಖಲಿಸುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇದ್ದಾವೆ. ಪಲ್ಲವಿ.
ಧನ್ಯವಾದ ವೀರೇಶ್ ನಿಮ್ಮೆಲ್ಲ ಅಪ್ಡೇಟ್ಸ್ಗಾಗಿ.